So ಇವತ್ತಿನ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತ ಹೇಳಿದ್ರೆ, ರಿಪೋರ್ಟೆಡ್ ಸ್ಪೀಚ್ ಇದೆಯಲ್ಲ, ಅದರದ್ದು ಇನ್ನೊಂದು ಸ್ಟೆಪ್ ಮುಂದೆ ಹೋಗೋಣ. ಅಂದರೆ ಸಿಂಪಲ್ ಪ್ರೆಸೆಂಟ್ ಆಯಿತು, ಪ್ರೆಸೆಂಟ್ ಕಂಟಿನ್ಯೂಸ್ ಆಯಿತು, ಸಿಂಪಲ್ ಫ್ಯೂಚರ್ ಆಯಿತು. ನೆಕ್ಸ್ಟ್ ನಾವು ಸಿಂಪಲ್ ಪಾಸ್ಟಿಗೆ ಹೋಗೋಣ. ಸಿಂಪಲ್ ಪಾಸ್ಟಲ್ಲಿ ನೋಡಿ, I ate breakfast, ನಾನು ಬ್ರೇಕ್ಫಾಸ್ಟ್ ತಿಂದೆ. ಸೇಮ್ ಅದೇ ಫ್ರೇಸಸ್ ಇರುತ್ತೆ ಇಲ್ಲಿ. I walked to work, ನಾನು ಕೆಲಸಕ್ಕೆ ನಡೆದುಕೊಂಡು ಹೋದೆ. I read books in my free time, ನಾನು ಫ್ರೀ ಟೈಮಲ್ಲಿ ಪುಸ್ತಕ ಓದಿದೆ. I like to play cricket, ನನಗೆ ಕ್ರಿಕೆಟ್ ಆಡೋಕ್ಕೆ ಇಷ್ಟ ಆಯಿತು. I drank coffee, ನಾನು ಕಾಫಿ ಕುಡಿದೆ. I went to market, ನಾನು ಮಾರ್ಕೆಟಿಗೆ ಹೋದೆ. I watched a movie, ನಾನೊಂದು ಸಿನಿಮಾ ನೋಡಿದೆ. I look I sorry I cooked dinner, ನಾನು ಡಿನ್ನರ್ ಕುಕ್ ಮಾಡಿದೆ. I listened to music while worked, ನಾನು ಕೆಲಸ ಮಾಡಬೇಕಾದ್ರೆ ಹಾಡನ್ನು ಆಲಿಸಿದೆ, ಲಿಸನ್ ಕೇಳಿಸ್ಕೊಂಡೆ ಅಥವಾ ಕೇಳಿಸ್ಕೊತಾ ಇದ್ದೆ, something like that. I studied English, ನಾನು ಇಂಗ್ಲೀಷನ್ನು ಅಧ್ಯಯನ ಮಾಡಿದೆ. ಇವೆಲ್ಲ ಏನು ಸಿಂಪಲ್ ಪಾಸ್ಟ್ ಟೆನ್ಸ್, ರೈಟ್? ಇದು ಕರೆಕ್ಟಾಗಿ ಸಿಂಪಲ್ ಪಾಸ್ಟ್ ಟೆನ್ಸ್ ಅಂತ ನಿಮಗೆ ಕನ್ಫರ್ಮ್ ಆಗಬೇಕು, ಆವಾಗಲೇ ನಿಮಗೆ ಉಳಿದಿರೋದೆಲ್ಲ ಅರ್ಥ ಆಗೋದು. ಇಲ್ಲ ಅಂದರೆ ಇದು ಯಾಕೆ ಹಿಂಗಿದೆ, ಅದು ಯಾಕೆ ಹಂಗಿದೆ ಅಂತ ಅನಿಸ್ಬಿಡುತ್ತೆ, ರೈಟ್? ಈಗ ಇದನ್ನು ನಾವು ಇಂಡೈರೆಕ್ಟ್ ಸ್ಪೀಚ್ ಅಂದರೆ ನಾನು ನಿಮಗೆ ಹೇಳಿದ್ದನ್ನು ನೀವು ಇನ್ನೊಬ್ರಿಗೆ ಹೇಳೋದಾದರೆ, ಅಥವಾ ನಾನು ನಿಮಗೆ ಹೇಳಿದ್ದನ್ನು ನೀವು ನಮಗೆ ನನಗೆ ಹೇಳೋದಾದರೆ ಹೇಗಿರುತ್ತೆ, ರೈಟ್? ಸೊ ಈಗ ನೋಡಿ, he said who somebody, ಯಾವುದೋ ಒಂದು ತಗೊಳ್ಳೋಣ. He said I ate breakfast, ಅವನು ಹೇಳ್ದ ನಾನು ತಿಂಡಿ ತಿಂದೆ ಅಂತ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
He said I walked to work, right? So ಇಲ್ಲಿ ಸೆಡ್ ಹಾಕ್ತಾ ಹೋಗೋದಷ್ಟೇ ಒಂದು. ಎಕ್ಸ್ಕ್ಯೂಸ್ ಮೀ. ನೆಕ್ಸ್ಟ್ ಇದನ್ನೇ ನಾವು ಅವನು ಹೇಳಿದ್ದನ್ನು ಸಿ ಅವನು ಡೈರೆಕ್ಟಾಗಿ ಹೇಳೋದನ್ನು ಇನ್ವರ್ಟೆಡ್ ಕಾಮದಲ್ಲಿ ಇರುತ್ತೆ. ಓಕೆ, ಸೊ ಇದನ್ನು ನಾವು ಬೇರೆಯವ್ರಿಗೆ ಹೇಳೋದಾದರೆ ಹೇಗೆ ಹೇಳಬೇಕು? Simple past indirect speech, indirect. Okay, ಇಲ್ಲಿ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಹೀಗೆ ಹೇಳಬೇಕಾ ಅಂತ ಹೇಳಿದ್ರೆ ಹೌದು, ಹೀಗೆ ಹೇಳಬೇಕು. ಹಂಗೆ ಹೇಳೋಕ್ಕಾಗಲ್ವಾ? ಇಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಡೈರೆಕ್ಟಾಗಿ ನಾವು ಹೇಳಲಿಕ್ಕೆ ಆಗೋದಿಲ್ಲ ಇಂಗ್ಲೀಷಲ್ಲಿ. ಓಕೆ, ಅದು ಮೀನಿಂಗ್ ಚೇಂಜ್ ಆಗಿಬಿಡುತ್ತೆ. ಈಗ ಉದಾಹರಣೆಗೆ ನಾವು ಡೈರೆಕ್ಟ್ ಅಂತಲೇ ಇಟ್ಕೊಳ್ಳೋಣ. He said I ate breakfast ಅಂದರೆ ಏನರ್ಥ? ಅವನು ಹೇಳ್ದ ನಾನು ಬ್ರೇಕ್ಫಾಸ್ಟ್ ತಿಂದೆ ಅಂತ. ಅಂದರೆ ಅವ್ನು ನನಗೆ ಹೇಳ್ತಾ ಇದ್ದಾನೆ ಅಂತ ಅಲ್ವಾ? ಅವನು ಹೇಳ್ದ ಅವನೇ ಬ್ರೇಕ್ಫಾಸ್ಟ್ ತಿಂದ ಅಂತ ಹೇಳಬೇಕಾದ್ರೆ ಏನು ಹೇಳಬೇಕು ನಾವು? ಅವನು ಹೇಳ್ದ ಅವನು ಬ್ರೇಕ್ಫಾಸ್ಟ್ ತಿಂದ ಅಂತ, ಅವನು ಹೇಳ್ದ ನಾನು ಬ್ರೇಕ್ಫಾಸ್ಟ್ ತಿಂದೆ ಅಂತ. ಸೊ ಇಲ್ಲಿ ಡೈರೆಕ್ಟಾಗಿ ಬಳಸಿದ್ರೆ ಮೀನಿಂಗ್ ಚೇಂಜ್ ಆಗುತ್ತೆ. ಹಾಗಾಗಿ ನಾವು ಇಂಡೈರೆಕ್ಟಾಗಿ ಬಳಸಬೇಕು. Right. He said that he had, okay, so he said that he had had eaten. ಇಲ್ಲಿ ಅವನು ಹೇಳಿದಾಗ ಏನಿತ್ತು? ಏಟ್. ಓಕೆ, ನಾನು ಇಲ್ಲೇ ತೋರಿಸ್ತೀನಿ. ಓಕೆ, ಸೊ ಇಲ್ಲೇನಿದೆ ನೋಡಿ, he said that he had eaten breakfast. ಅಲ್ಲೇನಿತ್ತು? He said I ate breakfast. Okay, so ಏನು ಚೇಂಜ್ ಆಗಿದೆ? ಐ ಇರೋದು ಹಿ ಆಗಿದೆ, ಏಟ್ ಇರೋದು ಹ್ಯಾಡ್ ಈಟನ್. ಇದು ಏನು ಹ್ಯಾಡ್ ಈಟನ್ ಅಂತ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಆಮೇಲೆ ನೋಡಿ, he said that he had walked, ಅಲ್ಲ, he said I walk to work. He said I walk to work. ಅವನು ಕೆಲಸಕ್ಕೆ ನಡ್ಕ್ ನಾನು ನಾನು ಕೆಲಸಕ್ಕೆ ನಡ್ಕೊಂಡು ಹೋದೆ ಅಂತ ಅವನು ಹೇಳ್ತಾನೆ. ಅದನ್ನು ನಾವು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಹೇಳಬೇಕಾದ್ರೆ ಹೇಗೆ ಹೇಳಬೇಕು? He said that he had walked. So ಎಲ್ಲದಕ್ಕೂ ನಾವು ಹ್ಯಾಡ್ ಸೇರಿಸ್ಬೇಕು. ಹ್ಯಾಡ್ ಸೇರಿಸೋದಲ್ದೇ ಇಲ್ಲಿ ಇನ್ನೊಂದು ನಾವು ಚೇಂಜಸ್ ಮಾಡಬೇಕಾಗುತ್ತೆ. ಇಂಗ್ಲೀಷಲ್ಲಿ ನಮಗೆ ವರ್ಬ್ಸಿಗೆ there are three forms of verbs, mainly three forms of verb. ನಿಮಗೆ ಕೇಳಿರ್ಬೋದು, speak, spoke, spoken. Okay, so speak, spoke, spoken. So speak ಅನ್ನೋದು ವಿ ಒನ್, ಸ್ಪೋಕ್ ಅನ್ನೋದು ವಿ ಟು, ಸ್ಪೋಕನ್ ಅನ್ನೋದು ವಿ ತ್ರೀ. ಓಕೆ, ಸೊ ಈ ಫಾರ್ಮ್ ನಾನು ಇದುವರೆಗೆ ನಿಮಗೆ ಹೇಳಿರಲಿಲ್ಲ, ರೈಟ್? Because ಅದರ ಅವಶ್ಯಕತೆ ಇಲ್ಲ. ಸ್ಪೋಕನ್ ಮೇಯ್ನಾಗಿ ತ್ರೀ ಫಾರ್ಮ್ಸ್ ಇದೆ, ಆಮೇಲೆ I N G form ಬೇರೆ, ಮೇಯ್ನಾಗಿ ತ್ರೀ ಫಾರ್ಮ್ಸ್ ಇದೆ. ಎಲ್ಲ ವರ್ಡ್ಸ್ಗೂ ಇರುತ್ತೆ, ಎಲ್ಲ ವರ್ಬ್ಸಿಗೆ ಕ್ರಿಯಾಪದಗಳು ಇರುತ್ತೆ. ಆದರೆ ಕೆಲವು ವರ್ಬ್ಸಲ್ಲಿ ಏನಂದರೆ ವಿ ಟೂನೇ ವಿ ತ್ರೀ ಆಗಿರುತ್ತೆ, ಕೆಲವು ವರ್ಬ್ಸಲ್ಲಿ ವಿ ಒನ್ನೇ ವಿ ತ್ರೀ ಆಗಿರುತ್ತೆ. ಅದರದ್ದು ಲಿಸ್ಟ್ ನಿಮಗೆ ಪಿ ಡಿ ಎಫ್ ಬರುತ್ತೆ, don't worry. Okay, so ಹಾಗಾಗಿ ನಾವು ಅದನ್ನು ಥರ್ಡ್ ಫಾರ್ಮ್ ಆಫ್ ವರ್ಬ್ನು ನಾವು ತಿಳ್ಕೊಂಡಿರಬೇಕು ಥ್ರೂ ಯೂಸೇಜ್. ಸುಮ್ಮನೆ ಹಾಗೆ ಬಾಯ್ಪಾಠ ಮಾಡೋದಲ್ಲ, ಅದನ್ನು ಸೆಂಟೆನ್ಸ್ ಮೂಲಕ ಬಳಸ್ತಾ ಹೋಗಬೇಕು. ಸೊ ಇಲ್ಲಿ eat, eat V one, ate V two, eaten V three. Eat, ate, eaten. Eaten, V three. Okay, so ಇದರ ಅರ್ಥ ಏನು? He said that he had eaten breakfast. ಇದನ್ನು ನಾವು ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡೋದಾದರೆ ಕನ್ನಡಕ್ಕೆ, ಅವನು ಹೇಳ್ದ ಅವನು ತಿಂಡಿ ತಿಂದಿದ್ದ, ತಿಂದಿದ್ದ. ಈ ದಾ ಕೆಳಗಡೆ ದಾ ಒತ್ತು ಕೊಡ್ತೀವಲ್ವಾ, ದ ಕೆಳಗಡೆ ದಾ ಒತ್ತು ಕೊಟ್ಟರೆ ಅಲ್ಲಿ ಯೂಶ್ವಲಿ ಹ್ಯಾಡ್ ಇದ್ದೇ ಇರುತ್ತೆ. ಹೋಗಿದ್ದೆ, I had gone. ತಗೊಂಡಿದ್ದೆ, I had taken, right? ನಾನು ಇದನ್ನು ನಿಮಗೆ ಸಿಂಪಲ್ ಪಾಸ್ಟ್ ಹೇಳ್ಕೊಡ್ಬೇಕಾದ್ರೆ ಹೇಳಿದ್ದೆ. ನೀವೇ ಕನ್ನಡದಲ್ಲೇ ಮಿಸ್ಟೇಕ್ ಮಾಡ್ತಿದ್ರಿ ಕೆಲವರು. ನಾನು I went to school, ನಾನು ಶಾಲೆಗೆ ಹೋಗಿದ್ದೆ, ಹೋಗಿದ್ದೆ ಅಲ್ಲ, ನಾನು ಶಾಲೆಗೆ ಹೋದೆ. ನಾನು ಶಾಲೆಗೆ ಹೋಗಿದ್ದೆ ಅಂತ ಹೇಳೋಕ್ಕೆ I had gone to school. Okay, ಆಮೇಲೆ ಹ್ಯಾಡ್ ಬಳಸಿದಾಗ ನಾವು ವಿ ತ್ರೀ ಬಳಸ್ತೀವಿ. ಹ್ಯಾಡ್ ಬಳಸಿದಾಗ ಎಲ್ಲ ಕಡೆ ಬಳಸಬೇಕಾ? ಇಲ್ಲ. ಸೊ ಹ್ಯಾಡ್ ಅಂದರೆ ಎರಡು ಮೀನಿಂಗ್ ಇದೆ, ಹ್ಯಾಡ್ ಮತ್ತು ಹ್ಯಾವ್. ಹ್ಯಾವ್ದು ಹ್ಯಾವ್ದು ಪಾಸ್ಟ್ ಟೆನ್ಸ್ ಹ್ಯಾಡ್ ಆಗುತ್ತೆ ಒಂದು. Have when the when have is the verb, when have is the main verb. ಉದಾಹರಣೆಗೆ I have I have a book, ನನ್ನ ಹತ್ರ ಒಂದು ಪುಸ್ತಕ ಇದೆ, ನನ್ನ ಹತ್ರ ಒಂದು ಪುಸ್ತಕ ಇತ್ತು ಅವತ್ತು. I had a book that day. So ಈ ಹ್ಯಾವ್ ಮತ್ತು ಈ have had ಇದು ಚೇಂಜ್. ಇದು ಹ್ಯಾಡ್ ಈಟನ್, ತಿಂದಿದ್ದೆ, I had eaten. ಈ ಮೇನ್ ವರ್ಬ್ ಪಕ್ಕದಲ್ಲಿ ನಾವು have had ಹಾಕಿದ್ರೆ that becomes the helping verb, helping verb. Okay, ಅದೇ ಮೇನ್ ವರ್ಬ್ ಇಲ್ವಾ ಇಲ್ಲ ಅಂದರೆ I had breakfast. Yeah, did you have breakfast? Yeah, I had breakfast. ಈ have had ಏನಾಗುತ್ತೆ, ಈ ಐ ಏನೋ I ate breakfast ಅಂತ ಆಗುತ್ತೆ. ಓಕೆ, ಸೊ ಇದು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಹ್ಯಾವ್ ಮತ್ತು ಹ್ಯಾಡ್ ಇದೆಯಲ್ಲ, have had ಮತ್ತು ಗೆಟ್, ಇದು ಒಂದೊಂದು ಸಿಚುವೇಷನಲ್ಲಿ ಒಂದೊಂದು ಥರ ಅದರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. Have had ಮತ್ತು ಗೆಟ್, ಅಲ್ಲಿ ನಾವು ಹುಷಾರಾಗಿರಬೇಕು. ಓಕೆ, ಸೊ have ಮತ್ತು ಹ್ಯಾಡ್ ಆದಮೇಲೆ ನಿಮಗೆ ಒಂದು ಮೇನ್ ವರ್ಬ್ದು ಥರ್ಡ್ ಫಾರ್ಮ್ ಬಂದು, ಮೇನ್ ವರ್ಬ್ ಬಂದರೆ ಅದು ಥರ್ಡ್ ಫಾರ್ಮಲ್ಲೇ ಇರಬೇಕು. ಓಕೆ, ಸೊ ಇರ್ರೆಗ್ಯುಲರ್ ಮತ್ತು ರೆಗ್ಯುಲರ್ ವರ್ಬ್ ಅಂತ ಹೇಳಿದ್ದೆ ನಾನು. ರೆಗ್ಯುಲರ್ ವರ್ಬಲ್ಲಿ ನಿಮಗೆ ರೆಗ್ಯುಲರ್ ವರ್ಬು ವಿ ಟು ಏನಿರುತ್ತೆ ಅದೇ ವಿ ತ್ರೀ ಇರುತ್ತೆ. ಉದಾಹರಣೆಗೆ ಕಾಲ್, ಕಾಲ್ ಅದರದ್ದು ವಿ ಟು ಏನು? ಕಾಲ್ಡ್. ಇದೇ ನಿಮಗೆ ಕಾಲ್ಡ್ ಅಂತ ಇರುತ್ತೆ. ವಿ ತ್ರೀನೂ ಕಾಲ್ಡ್ ಆಗಿರುತ್ತೆ. ಉದಾಹರಣೆಗೆ I called, okay, I will call you, I will call you tomorrow. ಅಥವಾ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಬೇಕಂದ್ರೆ I call you often, I call you often, ನಾನು ನಿನಗೆ ಆಗಾಗ ಕಾಲ್ ಮಾಡ್ತೀನಿ, ರೈಟ್? ಇದನ್ನು ನಾವು I called you, ನಾನು ನಿನಗೆ ಕಾಲ್ ಮಾಡಿದೆ. I had called you, ನಾನು ನಿನಗೆ ಕಾಲ್ ಮಾಡಿದ್ದೆ. ಸೊ ಇದೇ ಒಂದು ಟೆನ್ಸ್ ಆ್ಯಕ್ಚುಲಿ ಹ್ಯಾಡ್ ಯೂಸ್ ಮಾಡಿ ನಾವು ಒಂದು ಟೆನ್ಸ್ ಇದೆ, simple past sorry past perfect ಅಂತ ಒಂದು ಟೆನ್ಸ್ ಇದೆ, ಪಾಸ್ಟ್ ಪರ್ಫೆಕ್ಟ್ ಅಂತ ಒಂದು ಟೆನ್ಸ್ ಇದೆ, ಮತ್ತು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಂತಿದೆ, ಸಿಂ ಆಮೇಲೆ ಪ್ರೆಸೆಂಟ್ ಪರ್ಫೆಕ್ಟ್ ಇದೆ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಇದೆ. ಅದೆಲ್ಲ ಮುಂದೆ ಅಡ್ವಾನ್ಸ್ ಲೆವೆಲಲ್ಲಿ ನಾವು ನೋಡ್ಬೋದು. ಓಕೆ, ಸೊ ಈಗಿಲ್ಲಿ he said that he had eaten, ಅದು ನಮಗೆ ಗೊತ್ತಿರಬೇಕು. ಆ ವರ್ಬ್ದು ಥರ್ಡ್ ಫಾರ್ಮ್ ಗೊತ್ತಿರಬೇಕು. ಓಕೆ, ನೋಡಿ, he said that he had walked to work. ಅವನು ಹೇಳ್ದ ಅವನು ಕೆಲಸಕ್ಕೆ ನಡ್ಕೊಂಡು ಹೋಗಿದ್ದ ಅಂತ, ಹೋದ ಅಂತಲ್ಲ, ಹೋಗಿದ್ದ. ಯಾಕೆಂದರೆ it is already in past. ಅವ್ರು ಹೇಳಿರೋದು, ಮೇನ್ ಪರ್ಸನ್ ಹೇಳಿರೋದು ಪಾಸ್ಟಲ್ಲೇ ಇದೆ. ನೀವು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದ್ದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದ್ದರೆ ನೀವು ಸಿಂಪಲ್ ಪಾಸ್ಟಿಗೆ ಮಾಡ್ತಿದ್ರಿ, ರೈಟ್? ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿದ್ದರೆ ಪಾಸ್ಟ್ ಕಂಟಿನ್ಯೂಯಸಲ್ಲಿ ಮಾಡ್ತಿದ್ವಿ. ಫ್ಯೂಚರಲ್ಲಿದ್ದರೆ ವಿಲ್ ಬದಲು ವುಡ್ ಹಾಕ್ತಿದ್ವಿ. ಈಗ ಹೇಳೋ ವ್ಯಕ್ತಿನೇ ಸಿಂಪಲ್ ಪಾಸ್ಟಲ್ಲೇ ಹೇಳಿದ್ರೆ ಅದನ್ನು ನಾವು ಏನು ಹೇಳೋದು? ಅದಕ್ಕೆ ನಾವು ಅದನ್ನು ಇನ್ನೊಂದು ಪಾಸ್ಟ್, ಒಂದು ಟೆನ್ಸ್ ಹಿಂದೆ ಹೋಗಬೇಕು, ಒಂದು ಟೆನ್ಸ್ ಬ್ಯಾಕ್ ಶಿಫ್ಟ್ ಆಗಬೇಕು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚಲ್ಲಿ. ಅವಾಗ ಏನಾಗುತ್ತೆ, ಸಿಂಪಲ್ ಪಾಸ್ಟ್ ಇದ್ದಿದ್ದು ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ. ಇನ್ನು ಪಾಸ್ಟ್ ಪರ್ಫೆಕ್ಟ್ ಅಂದರೆ ಏನು, ಅದು ಮುಂದೆ ನೋಡೋಣ. ಓಕೆ, ಸೊ ಸಿಂಪಲ್ ಪಾಸ್ಟ್ ಇರೋದು ನೀವು ಹ್ಯಾಡ್ ಹಾಕ್ಬಿಡ್ಬೇಕಷ್ಟೆ. Had plus V three, V three ಇದ್ರ ವಾಕ್ದು V three walked, walk walked walked, walken ಅಂತಿಲ್ಲ. ಈಟ್ ಏಟ್ ಏಟೆಡ್ ಅಂತಿಲ್ಲ, ಈಟನ್. ಆಮೇಲೆ speak spoke spoken, read read read, play played played, ಆಮೇಲೆ ಬ್ರೇಕ್ ಬ್ರೋಕ್ ಬ್ರೋಕನ್, ಈ ಥರ ಇದ್ದಾವೆ. ಓಕೆ, ಸೊ ಇದನ್ನು ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಓಕೆ.